ಕುತೂಹಲ ಅಂದರೆ ನಿಮ್ಮ ಮರಗಳ ಪಟ್ಟಿನಲ್ಲಿ ಹಲವಾರು ರೀತಿಯ ಮರಗಳಿದ್ದಾವೆ. ಉದಾಹರಣೆಗೆ ಒಬ್ಬ ವಿಜ್ಞಾನಿಗೋಸ್ಕರ ಹಾಕಿದ ಮರ ಏನೋ CV Raman ಇನ್ಸ್ಟಿಟ್ಯೂಟಲ್ಲಿ. ನನಗೆ ಆ ಕತೆ ಓದ್ತಿರ್ಬೇಕಾದ್ರೆ ಬಂದಿದ್ದು ಆ ಮರವನ್ನು ಯಾಕೆ ಅವರು ಏನೋ ಆರಿಸ್ಕೊಂಡ್ರು ಅಂತ, ಸತೀಶ್ ಧಾವನ್ ಅವರ ಪತ್ನಿ ಆ ಮರವನ್ನು ಆರಿಸ್ಕೊಂಡ್ರು ಅಂತ ಬರೆದಿದ್ದೀರ.
ಆರಿಸ್ಕೊಂಡ್ರು ಅಂತ.
ಯಾಕೆ ಅದನ್ನು ಆರಿಸ್ಕೊಂಡ್ರು ಅವರು?
ಆ ಮರ ನಮ್ಮ ದೇಶದ್ದಲ್ಲ, ಅದು ಸೆಂಟ್ರಲ್ ಅಮೆರಿಕಾ, ಸೌತ್ ಅಮೆರಿಕಾದ ಮರ.
ಹ್ಞೂ ಹ್ಞೂ
ಅದು ಆಕೆ ಸತೀಶ್ ಧವನ್ ಅವರ ಪತ್ನಿ
ಹ್ಞೂ
ಭಾಳ ದೊಡ್ಡ ಗಾರ್ಡನ್ ಎಂಥೂಸಿಯಾಸ್ಟ್ ಅವರು.
ಹ್ಞೂ ಹ್ಞೂ
ಅವರ ತಂದೆಯವರು ಆತ ಕೂಡ ಹಾರ್ಟಿಕಲ್ಚರಿಸ್ಟ್ ಸ್ಪೆಷಲಿಸ್ಟ್ ಅವರು.
ಹ್ಞೂ ಓಕೆ.
ಈಗಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ science ನಲ್ಲಿ ಗಾರ್ಡನ್ ಹೇಗೆ ಮಾಡಿದ್ದಾರೆ, ಅದು ಎಷ್ಟು ಚೆನ್ನಾಗಿದೆ ಅನ್ನೋಕ್ಕೆ ಆತಂದು ಬಹಳ ಕೈವಾಡ ಇದೆ, ಪ್ರಭಾವ ಇದೆ ಅದರ ಅವರದ್ದು, ಇಬ್ಬರದ್ದು.
ಹ್ಞೂ ಹ್ಞೂ ಓ, ಪ್ರಭಾವ ಇದೆ. I see, I see. Okay. ಹಾಂ ಹಾಂ
ಅವರೂ ಭಾಳ ಕೀನ್ ಇಂಟ್ರೆಸ್ಟ್ ತಗೋತಾ ಇದ್ರು ಅಂತ ಕೇಳಿದ್ದೀನಿ.
ಹ್ಞೂ ಹ್ಞೂ
ಅವ್ರ ಹತ್ರ ಈ ಮರ ಇತ್ತಂತೆ. ಅವರು ಈ CV Raman, sir CV Raman ಹೋದ್ಮೇಲೆ ಒಂದು ಕಮಿಟಿ ಸ್ಥಾಪಿಸಿದ್ರು.
ಹ್ಞೂ ಹ್ಞೂ
ಇವರನ್ನು ಅವ್ರು ಮೊದಲೇ ಅವ್ರು ಹೇಳ್ಬಿಟ್ಟಿದ್ರಂತೆ, ನನಗೆ ಅಂತ ಯಾವುದಾದ್ರೂ ಥರ ಸ್ಮಾರಕ ನೀವು ಮಾಡಬೇಡಿ ಅಂತ.
ನಿಲ್ಲಿಸ್ಬೇಡಿ. ಹ್ಞೂ
ಅದರಿಂದ ಇಂಥ ದೊಡ್ಡ ವಿಜ್ಞಾನಿ ಇಲ್ಲಿದ್ದವರು, ಅವ್ರಿಗೆ ಕರ್ನಾಟಕ ಸರ್ಕಾರ ಭಾಳ ಎಕ್ಸೆಪ್ಷನಲ್ ದೃಷ್ಟಿಯಿಂದ ಅವರನ್ನು ಅಲ್ಲೇ
ಹ್ಞೂ ಹ್ಞೂ ರಾಮನ್ ಇನ್ಸ್ಟಿಟ್ಯೂಟಲ್ಲೇ
ಅವರ ಇನ್ಸ್ಟಿಟ್ಯೂಟಲ್ಲೇ ಅವರದ್ದು
ಸಮಾಧಿನ ಮಾಡಿ.
ಸಮಾಧಿ ಅನ್ನೋಕ್ಕಿಂತ ಅವರದ್ದು ಏನಂತಾರೆ ಅದಕ್ಕೆ, funeral this thing rites ಮಾಡೋಕ್ಕೆ ಅನುಮತಿ ಕೊಟ್ಟರು.
Okay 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 ಓಕೆ.
ಆಮೇಲೆ ಈ ಕಮಿಟಿ ಮಾಡಿದ್ಮೇಲೆ ಅವರೆಲ್ಲ ಯೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದರು, ಇಲ್ಲಿ ಎಲ್ಲಿ ಅವರ ಸಮಾಧಿ ಮಾಡಬೇಕಾಗಿದೆ ಅಲ್ಲಿ ನಾವು ಈ ಥರ ಮರ ಹಾಕೋಣ.
ಹ್ಞೂ
ಯಾವ ಮರ ಹಾಕೋಣ ಅನ್ನೋ ಪ್ರಶ್ನೆ ಸಹಜವಾಗಿ ಬಂತು.
ಹ್ಞೂ
ಕಮಿಟೀಲಿ ಒಬ್ರನ್ನೊಬ್ಬರು ಕೇಳಿದ್ರು. ಆಮೇಲೆ ಆ ಮರ ಎಷ್ಟು ಗ್ರ್ಯಾಂಡಾಗಿರಬೇಕು ಅಂದರೆ ಸರ್ CV ರಾಮನ್ನ ವ್ಯಕ್ತಿತ್ವಕ್ಕೆ ಅಷ್ಟು ಪ್ರಭಾವ ಇತ್ತು, ಅದನ್ನು ಆ ಮರ ಕೂಡ ಪ್ರತಿಬಿಂಬಿಸಬೇಕು, ದೊಡ್ಡದಾಗಿ ಬೆಳಿಬೇಕು, ಚೆನ್ನಾಗಿ ಬೆಳಿಬೇಕು, ಒಂದು ಮಾದರಿಯಾಗಿ ನಿಲ್ಲಬೇಕದು ಅಂತ ಅವರದ್ದು ಹೋಪ್ಸ್ ಇತ್ತು.
ಹ್ಞೂ ಪ್ರತಿಬಿಂಬಿಸಬೇಕು. ಹ್ಞೂ ಹ್ಞೂ ಅಚ್ಚಾ. ಹ್ಞೂ ಓಕೆ. ಓದಿದೆ ನೀವು ಬರೆದಿದ್ದು, ಆದರೂ ನಂಗೆ ಇನ್ನೂ ಅರ್ಥವಾಗಿಲ್ಲ ಯಾಕೆ ಅವರೊಂದು, ಮೀನ್ ನಾನು ಫಾರಿನ್ ಮರಗಳಿಗೆ ವಿರೋಧಿ ಅಂತಲ್ಲ, ನಮ್ಮಲ್ಲೇ ಯಾವುದೋ ಒಂದು ಮರ ಆರಿಸ್ಕೋಬೋದಾಗಿತ್ತಲ್ಲ ಅಂತ ನನಗನ್ನಿಸ್ತು. ಅದು ನನ್ನ
ಇರ್ಬೋದು, ಅದು ಅವ್ರ ಮನಸ್ಸಲ್ಲಿ ಹೇಗೆ ಬಂತು ಆಗಿನ ಕಾಲದಲ್ಲಿ ಅಂತ ಹೇಳೋದು ಭಾರಿ ಕಷ್ಟ.
ಇರಲಿ. ಹ್ಞೂ ಹ್ಞೂ
ಇವಾಗ ಯಾರು ಆ ಸಮಿತಿಯಲ್ಲಿದ್ದವ್ರು ಯಾರು ಇವಾಗ
ಹ್ಞೂ
ಸಿಗಲಿಲ್ಲ ನನಗೆ.
ಇರಲಿ.
ಅದರಿಂದ ಆ ಮರ ಸೈಬಿಸ್ಟ್ಯಾಕ್ಸ್ ಡೊನೆಲ್ ಸ್ಮಿಥೈ ಅಂತ ಆಗಿನ ಕಾಲದ ಅದರ ಹೆಸರು.
ಓಕೆ. ಹ್ಞೂ
ಆ ಮರ ಇವ್ರ ಹತ್ರ ನರ್ಸರಿಲಿ ಭಾರತದಲ್ಲಿ ಪುಣೆಯಲ್ಲಿತ್ತು ಅದು.
ಹ್ಞೂ
ಟಾಟಾ ಕಂಪನಿಯವರದ್ದು ಒಂದು ಗಾರ್ಡನಲ್ಲಿ ಅಲ್ಲಿತ್ತು ಅಂತ ನೋಡಿದರು.
ಓಕೆ ಓಕೆ.
ಅದನ್ನು ಆ ಮರ ಬಹಳ ಚೆನ್ನಾಗಿರುತ್ತೆ, ಇವ್ರ ವ್ಯಕ್ತಿತ್ವಕ್ಕೆ ಅದು ಭಾಳ ಚೆನ್ನಾಗಿರುತ್ತೆ, ಅದನ್ನು ಹಾಕಿದ್ರೆ ತುಂಬ ಬೇಗ ಬೆಳೆಯುತ್ತೆ ಮತ್ತು ಒಂಥರ ಟವರಿಂಗ್ ಟ್ರೀ ಅಂತ ಯೋಚನೆ ಮಾಡಿ ಅವ್ರು ಹಾಕಿರಬೇಕು.
ಹ್ಞೂ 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 ಓಕೆ ಓಕೆ.
ಅದನ್ನು ಹಾಕಿದ್ರು, ಮರ ಜೋರಾಗಿ ಬೆಳೀತು, above the canopy level of the rest of the trees ಅಲ್ಲಿದು.
ಹ್ಞೂ okay. ಹ್ಞೂ
ಆಮೇಲೆ ಸುಮಾರು ವರ್ಷ ಅದು ಹೂವೇ ಬಿಡಲಿಲ್ಲ.
ಓಕೆ.
ಆಮೇಲೆ ಅದು 8-10 ನನಗೆ ಎಕ್ಸಾಕ್ಟ್ಲಿ ಜ್ಞಾಪಕ ಇಲ್ಲ, ಅದರಲ್ಲಿದೆ.
ಇರಲಿ, it's okay. ಹ್ಞೂ
ಅದಾದ ಮೇಲೆ ಹೂ ಬಿಡ್ತು. ಅದು ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಹೂ ಬಿಡ್ತು ಅಂದರೆ ಅವ್ರಿಗೆಲ್ಲ ಭಾಳ ಹರ್ಷವಾಗಿರಬೇಕು ಅದನ್ನು ನೋಡಿ.
ಹ್ಞೂ ಹ್ಞೂ ಅಚ್ಚಾ.
ಆಗಿಂದು ಫೋಟೋಗಳಿವೆ ಆ ಹೂ ಬಿಟ್ಟಿರೋದು ಅದರದ್ದು.
ಹ್ಞೂ ಹ್ಞೂ
ಅದನ್ನು ಅವ್ರು ಹಾಕಿದ್ರು.
ಹ್ಞೂ
ಅನ್ಫಾರ್ಚುನೇಟ್ಲಿ ಅದು ಈಗ 2 ವರ್ಷದ ಹಿಂದೆ ಬೆಂಗಳೂರಲ್ಲಿ ತುಂಬ ಜೋರಾಗಿ ಮಳೆ ಬಂದ್ಬಿಟ್ಟು ಫ್ಲಡ್ಡಿಂಗ್ ಆಗಿಬಿಡ್ತಲ್ಲ, ಆವಾಗ ಅದು ಮರ ಬಿದ್ದು ನೆಲ ಸಮವಾಗಿ ಹೋಯಿತು.
ಹ್ಞೂ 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 I should say I am lucky, I have seen the tree. ನಾನು Raman ಇನ್ಸ್ಟಿಟ್ಯೂಟಿಗೆ ಯಾವುದೋ ಒಂದೆರಡು ಟಾಕ್ ಹೋಗಿದ್ದಾಗ.
You have seen that. ಅದ್ರ ಮೇಲೆ ಒಂದು ಜೇನುಗೂಡು ಅದು ಬೆಳ್ಕೊಂಡಿತ್ತು ಅದ್ರ ಮೇಲೆ.
ಹ್ಞೂ ಹ್ಞೂ Okay okay.
So it was probably a sign of acceptance of that foreign tree by an Indian species of honeybee.
ಹಾಂ, yeah yeah yeah, right right.
So ಭಾಳ ಜೋರಾಗಿತ್ತು ಆ ಮರ ನೋಡೋಕ್ಕೆ.
Okay okay.
ಅದು ಬಿದ್ದ ಮೇಲೆ ಈಗ ನಾನು ಮತ್ತೆ ಹೋಗಿಲ್ಲ ಅಲ್ಲಿಗೆ. ನಾನು ಕೇಳಿ ತಿಳಿದಿರೋ ಪ್ರಕಾರ ಇವಾಗ ಒಂದು ಅಶೋಕ ವೃಕ್ಷನ ಆ ಜಾಗದಲ್ಲಿ ಹಾಕಿದ್ದಾರೆ ಅಂತ ಕೇಳಿದ್ದೀನಿ.
ಹಾಂ, ಓಕೆ ಓಕೆ.